ಎಲ್ಲೆಡೆಯೂ ಗೌರಿ ಗಣೇಶನ ಹಬ್ಬದ ಸಂಭ್ರಮ. ಗಣಪತಿ ಮೂರ್ತಿ ಕುಳ್ಳಿರಿಸಿ ವಿಘ್ನೇಶ್ವರನಿಗೆ ಪೂಜೆ, ಪ್ರಸಾದ ವಿನಿಯೋಗ. ಗೋಣಿಕೊಪ್ಪ ನೇತಾಜಿ ಬಡಾವಣೆಯಲ್ಲಿ ಮೊದಲ ಬಾರಿಗೆ ಗೌರಿ ಗಣೇಶ ಪ್ರತಿಷ್ಠಾಪನೆ. ಬಡಾವಣೆಯ ನಿವಾಸಿಗಳು ಒಟ್ಟಾಗಿ ಸೇರುವ ಮೂಲಕ ವಿನಾಯಕನಿಗೆ ಪೂಜೆ. ಮುಂಜಾನೆ ವೇಳೆಯಿಂದಲೇ ಬಡಾವಣೆಯಲ್ಲಿ ಸಂಭ್ರಮ. ಮೂರು ದಿನಗಳ ಕಾಲ ಪ್ರತಿನಿತ್ಯ ಪೂಜೆ ಕಾರ್ಯ.
ಇದು ನೇತಾಜಿ ಬಡಾವಣೆ ಫಸ್ಟ್ ಬ್ಲಾಕ್, ಗೋಣಿಕೊಪ್ಪ, ನಮ್ಮ ಬಸ್ ಸ್ಟ್ಯಾಂಡಿಂದ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ನಾವು ಮೊದಲನೇ ಸಲದ ಒಂದು ಗಣಪತಿಯನ್ನು ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಮ್ಮ ಈ ಲೇಔಟ್ನ ಎಲ್ಲ ಭಕ್ತಾದಿಗಳು ತನುಮನ ಧನ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇಲ್ಲಿನ ಈ ಲೇಔಟ್ನ ವ್ಯಾಪ್ತಿಗೆ ಒಳಪಡುವ ಎಲ್ಲ ಸಾರ್ವಜನಿಕರು ತಮ್ಮ ತನು ಮನ ಧನ ಸಹಾಯದೊಂದಿಗೆ ಈ ಒಂದು ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಉತ್ತಮವಾಗಿ ಮಾಡಿರುತ್ತಾರೆ. ಎಲ್ಲ ಭಕ್ತಾದಿಗಳು ಇಂದು ಬೆಳಿಗ್ಗೆ ಐದು ಮೂವತ್ತಕ್ಕೆ ಸರಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿ ಒಂದು ಗಣಪತಿ ಪ್ರತಿಷ್ಠಾಪನೆ ಆಗಿರ್ತದೆ. ಹಾಗೂ ಭಕ್ತಾದಿಗಳಿಗೆ ಎಲ್ಲ ಒಂದು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ನಡೆದಿರುತ್ತೆ. ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ, ಎಲ್ಲರೂ ತುಂಬ ಸಹಕಾರವನ್ನು ನೀಡಿರ್ತಾರೆ. ಇದೇ ರೀತಿ ಮುಂದೆ ಕೂಡ ನಮ್ಮ ಲೇಔಟ್ನಲ್ಲಿ ಪ್ರತಿ ವರ್ಷಾದ್ಯಂತ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ ಅಂತ ನಾನೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ನಮ್ಮ ಲೇಔಟಲ್ಲಿ ಇದೇ ಮೊದಲ ಬಾರಿಗೆ ದ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬೆಳಗ್ಗೆ ಐದು ಮೂವತ್ತಿಗೆ ಎಲ್ಲ ಮಕ್ಕಳು ಆಗಲಿ ಹಿರಿಯರಾಗಲಿ ಎಲ್ಲರೂ ಸಹ ಬಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಮೊದಲನೇದಾಗಿ. ಮತ್ತು.
ನೇತಾಜಿ ಲೇಔಟಲ್ಲಿ ಬೆಳಗ್ಗೆ ಐದೂವರೆ ಗಂಟೆಗೆ ಗಣಪತಿ ಹೋಮದೊಂದಿಗೆ ನಮ್ಮ ಈ ಒಂದು ಗೌರಿ ಗಣೇಶ ಹಬ್ಬವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಡೈಲಿ ಬೆಳಗ್ಗೆ ಮತ್ತು ಸಂಜೆ ಎವ್ರಿ ಡೇ ಪೂಜೆ ಪೂಜಾ ಕಾರ್ಯಕ್ರಮ ಇದೆ.
ಪೂಜಾ ಕಾರ್ಯಕ್ರಮ
ಅದಲ್ಲದೆ ಭಾಳಷ್ಟು ಭಕ್ತಾದಿಗಳ ಧನ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ಸಾಧ್ಯವಾಯಿತು. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಮೊದಲನೇ ಬಾರಿ ಗೋಣಿಕೊಪ್ಪದಲ್ಲಿ ಫಸ್ಟೇ ನಾವು ಮಾಡ್ತಿದ್ದೀವಿ ಗೌರಿ ಗಣೇಶ ಹಬ್ಬವನ್ನು. ಅದಲ್ಲದೆ ಬೆಳಗ್ಗೆ ಐದೂವರೆ ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿರೋದ್ರಿಂದ ಸೂರ್ಯೋದಯಕ್ಕಿಂತ ಮುಂಚೆ ಮುಂಚೆನೇ ಪೂಜೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಬಹಳ ಸಂತೋಷ ಆಗ್ತಾಯಿದೆ. ಪ್ರತಿಯೊಬ್ಬರು ಕೂಡ ತುಂಬ ಸಹಕಾರವನ್ನು ನೀಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಪರವಾಗಿ ಧನ್ಯವಾದಗಳನ್ನ ನಾನು ಅರ್ಪಿಸ್ತಿದ್ದೇನೆ.
ಯಾವಾಗ ಬಿಡ್ತೀರಿ?
ನಮ್ಮ ಈ ಒಂದು ಕಾರ್ಯಕ್ರಮವು ಏಳು, ಎಂಟು, ಒಂಬತ್ತನೇ ತಾರೀಕಿಗೆ ಜರುಗಲಿದೆ. ಅಂಥದ್ದು ಒಂಬತ್ತನೇ ತಾರೀಕಿಗೆ ನಾವು ಮೂರ್ತಿ ವಿಸರ್ಜನೆ ಮಾಡಲಿದ್ದೇವೆ. ಸೀಗತೋಡಲ್ಲಿರುವಂತಹ ಗೌರಿ ಕೆರೆಯಲ್ಲಿ ಮೂರ್ತಿ ವಿಸರ್ಜನೆಗೆ ನಾವು ಆಲ್ರೆಡಿ ತೀರ್ಮಾನ ತಗೊಂಡಿದ್ದೇವೆ.
ತೀರ್ಮಾನ.
ಮೊದಲನೇ ಮೊದಲನೇದಾಗಿ ನಾನು ಮಹಾದೇವ್ ಅಂತೇಳಿ ಹೊಸೂರು ಗ್ರಾಮ ಪಂಚಾಯತ್ ಸದಸ್ಯ. ಆದರೆ ನಾನು ವಾಸ ಇರೋದು ನೇತಾಜಿ ಲೇಔಟ್ನಲ್ಲಿ. ನೇತಾಜಿ ಲೇಔಟ್ನಲ್ಲಿ ಇದೊಂದು ಗಣಪತಿ ವಿಸ ಕೂರಿಸಿರುವಂಥ ಒಂದು ವಿಷಯ ನನಗೆ ತಿಳಿದು ಬಂತಾದರೆ, ಮೊದಲನೇದಾಗಿ ಫಸ್ಟ್ ಟೈಮ್ ನನ್ನ ಹತ್ರ ಕೇಳಿಕೊಂಡ್ರು ಇಲ್ಲಿದು ನಿವಾಸಿಗಳು, ನಾವು ನಿಮ್ಮ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ. ಏನು ಅಂತ ಕೇಳುವಾಗ ಅವ್ರು ಹೇಳಿದರು, ನಿಮ್ಮ ಸೈಟ್ನಲ್ಲಿ ನಾವು ಈ ಸತಿ ಗೌರಿ ಮತ್ತು ಗಣೇಶನವನ್ನು ಕೂರಿಸ್ತಾ ಇದ್ದೀವಿ ಅಂತ. ನನಗೆ ಸುಮ್ ತುಂಬ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದರೆ, ದೇವರೇ ಬಂದು ನಮ್ಮ ಜಾಗದಲ್ಲಿ ಕೂರ್ತೀವಿ ಅಂತ ಹೇಳುವಾಗ ನಾವು ಅದಕ್ಕೆ ಅವಕಾಶ ಕೊಟ್ಟೇ ಕೊಡಬೇಕಾಗ್ತದೆ. ಇದಕ್ಕಿಂತ ಮೊದಲೇನಂತಂದರೆ ನಮಗೆಲ್ಲವನ್ನು ಕೊಟ್ಟಿರೋದು ಆ ದೇವರೇ. ಆದ್ದರಿಂದ ದೇವರಿಗೆ ನಾವೊಂದು ಅವಕಾಶ ಕೊಟ್ಟರೆ ಮುಂದೆನೂ ನಮಗೆ ಒಳ್ಳೆಯದಾಗುತ್ತೆ. ಅದೇ ರೀತಿಯಲ್ಲಿ ಈ ನೇತಾಜಿ ಬಡಾವಣೆಯಲ್ಲಿರುವಂತಹ ಎಲ್ಲ ಭಕ್ತಾದಿಗಳಿಗೂ ಆ ದೇವರು ವಿಘ್ನೇಶ್ವರ ಗೌರಿ ಆಯುಷ್ ಆರೋಗ್ಯ ಭಾಗ್ಯ ಐಶ್ವರ್ಯವನ್ನು ಕೊಟ್ಟು ಎಲ್ಲರೂ ಸಂತೋಷವಾಗಿರಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತೇನೆ.
ನಾನು ಚಂದಣ್ಣ ಸೋಮಯ್ಯ ಅಂತ ಇಲ್ಲಿದ್ದು ನೇತಾಜಿ ನಗರದ ನಿವಾಸಿ. ಹಾಗೆ ನಾವು ಇವತ್ತು ಪ್ರತಿಷ್ಠಾಪನೆ ಮಾಡಿದ ಗಣಪತಿ ಈ, ಸಮಿತಿ ನಮ್ಮ ನೇತಾಜಿ ನಗರದ ಜನರೆಲ್ಲರೂ ಬಹಳ ವಿಜೃಂಭಣೆಯಿಂದ ಭಾರಿ ಖುಷಿಯಿಂದ ಇವತ್ತು ಎಲ್ಲರೂ ಮೊದಲನೇ ವರ್ಷದ ಸಮಾರಂಭವನ್ನು ನಡೆಸಲಿಕ್ಕೆ ಭಾರಿ ಉತ್ಸುಕರಾಗಿದ್ದೀವಿ. ಹಾಗೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಹಾಗೆ ಇವತ್ತು ಇವತ್ತಿಂದ ಇವತ್ತು ಆ ಏಳು, ಎಂಟು ಮತ್ತು ಒಂಬತ್ತು ಮೂರು ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮ ಮಧ್ಯದಲ್ಲಿ ಇಟ್ಕೊಂಡಿದ್ದೀವಿ. ಹಾಗೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬೆಳಿಗ್ಗೆ ಆರೂವರೆ ಗಂಟೆಗೆ, ಆರೂವರೆಗೆಲ್ಲ ಪೂಜೆ, ಆರೂವರೆ ಗಂಟೆಗೆ, ಐದೂವರೆಗೆ ಡೈಲಿ
ಐದೂವರೆ ಅಲ್ಲ, ಬೆಳಗ್ಗೆ ಆರೂವರೆ
ಹ್ಞೂ ಇಂದ ನಾವು ಗಣಪತಿ ವಿಸರ್ಜನೆ ಮಾಡಲಿಕ್ಕೆ ಮೂರು ಗಂಟೆಯಿಂದ ತಯಾರು ಮಾಡಿ ಮಾಡ್ಕೊಳ್ತೀವಿ.
ಹಾಂ ತಯಾರಿ ಮಾಡ್ಕೊಂಡು.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.